ನನ್ನ ಚಾನಲ್ಗೆ ಯಾಕೆ ಹೀಗೆ ಆಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಅದನ್ನ ಇವತ್ತಿನ ಕಮೆಂಟ್ ಪಿನ್ನನ್ನು ನನ್ನ ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಂದುವರಿಸ್ತಾ ಇದ್ದೀನಿ. ನನ್ನ ಚಾನಲ್ಗೆ ಯಾಕೆ ಹೀಗೆ ಆಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನೀವು ನೋಡ್ತಾ ಇರ್ಬೋದು, ಒಂದು ನಿನ್ನೆಯಿಂದ ಒಂದು ನೋಟಿಫಿಕೇಶನ್ ಬಂದಿದೆ UIT ಸ್ಟುಡಿಯೋದಲ್ಲಿ, ನೋನ್ ಇಶ್ಯೂ ಅಂತ ಹೇಳಿ, ಇಶ್ಯೂ ಫ್ರಮ್ ಆ್ಯಡ್ಸ್ ರೆವಿನ್ಯೂ ಅಂತ ಹೇಳಿ ಒಂದು ನೋಟಿಫಿಕೇಶನ್ ಬಂದಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ, ನಮ್ಮ ವಿಡಿಯೋಗಳಿಗೆ ಆ್ಯಡ್ಸ್ ರನ್ ಆಗಿದೆ, ಬಟ್ ರೆವಿನ್ಯೂ ಅನ್ನೋದು ಜನ್ರೇಟ್ ಆಗಿಲ್ಲ, ಈ ರೀತಿ ಪ್ರಾಬ್ಲಮ್ ಆಗಿದೆ, ನಾವು ಸಾಲ್ವ್ ಮಾಡ್ತೀವಿ ಒಂದು 2-3 ಡೇಸಲ್ಲಿ ಅಂತ ಹೇಳಿ ನೋಟಿಫಿಕೇಶನ್ ಬಂದಿದೆ. ನಾನು ಅದನ್ನು ಅಷ್ಟು ಸೀರಿಯಸ್ ಆಗಿ ತೊಗೊಂಡಿಲ್ಲ. ಎವ್ರಿ ಡೇ ಮಾರ್ನಿಂಗ್ ನಾನು ಒಂದೊಂದು ದಿನಕ್ಕೆ ಎಷ್ಟು ಅಮೌಂಟ್ ಬರ್ತಿದೆ ಅಂತ ಹೇಳಿ ನಾನು ಚೆಕ್ ಮಾಡ್ತಿದ್ದೆ. ಸೊ ನಿನ್ನೆ ಅಮೌಂಟ್ ಬಂದು ಇವತ್ತು ಚೆಕ್ ಮಾಡಿದಾಗ ನನಗೆ ಅಮೌಂಟ್ ತುಂಬ ಕಡಿಮೆ ತೋರಿಸ್ತು. ಯಾಕೆ ಅಂತ ಹೇಳಿ ನಾನು ಚೆಕ್ ಮಾಡಿದಾಗ ಒಂದು ವೀಡಿಯೋಗೆ 1.5K views ಇದೆ. ಅಲ್ಲಿ ನನಗೆ ಜನ್ರೇಟ್ ಆಗಿರೋ ಅಮೌಂಟ್ ಕೇಳಿದ್ರೆ ನೀವು ತುಂಬಾ ಶಾಕ್ ಆಗ್ತೀರಾ. ನಿಜವಾಗ್ಲೂ ಅಷ್ಟು ಕಡಿಮೆ ಅಮೌಂಟು ಜನ್ರೇಟ್ ಆಗಿದೆ ನನಗೆ. ಯಾಕೆ ನನಗೆ ಹೀಗಾಗ್ತಾ ಇದೆ ಅಂತ ಗೊತ್ತಿಲ್ಲ. Like 10K, 20K, 30K views ಎಲ್ಲ ಬರ್ತಾಯಿದೆ ಒಂದೊಂದು ಚಾನಲ್ಗಳಲ್ಲಿ. ಅವ್ರಿಗೇನು ಪ್ರಾಬ್ಲಮ್ ಆಗ್ತಾಯಿಲ್ಲ. ಬಟ್ ನಾವು 1000 ವ್ಯೂಸ್ನ ಮಾಡೋಕ್ಕೆ ತುಂಬಾ ಕಷ್ಟಪಟ್ಟಿರ್ತೀವಿ ಗಾಯ್ಸ್. ನಿಜವಾಗ್ಲೂ ತುಂಬಾ ಕಷ್ಟಪಟ್ಟಿರ್ತೀವಿ. ಒಂದು ಕಂಟೆಂಟ್ನ ಬರೆದು ರೆಡಿ ಮಾಡಿ, ಅದಕ್ಕೆ ತಕ್ಕಂತೆ ವೀಡಿಯೋಗಳನ್ನ ಮಾಡಿ, ಎಡಿಟ್ ಮಾಡಿ, ತಮ್ಲೈನ್ನ ಕ್ರಿಯೇಟ್ ಮಾಡಿ, ಅದು ಪೋಸ್ಟ್ ಮಾಡೋಷ್ಟೊತ್ತಿಗೆ ನಾವು ಎಷ್ಟು ಟೈಮ್ನ ಅಲ್ಲಿ ಸ್ಪೆಂಡ್ ಮಾಡಿರ್ತೀವಿ ಗೊತ್ತಾ? ಆ ರೀತಿ ವೀಡಿಯೋ ಮಾಡಿದ್ರು ಕೂಡ ಆ ವಿಡಿಯೋ ಒಂದೊಂದು ವೀಡಿಯೋ ರೀಚ್ ಆಗುತ್ತೆ, ಒಂದೊಂದು ವೀಡಿಯೋ ರೀಚ್ ಆಗೋದಿಲ್ಲ. ನಮ್ಮಂಥವ್ರಿಗೆ 1000 ವ್ಯೂಸ್ ಅನ್ನೋದು ಲೈಕ್ 100K, 200K views ಥರನೇ ಅನಿಸುತ್ತೆ. ಈಗ ಒಂದು 3 ವೀಡಿಯೋ ಪೋಸ್ಟ್ ಮಾಡಿದ್ರು ಅಲ್ಲಿ ಒಂದು ವೀಡಿಯೋ ಮಾತ್ರ 1000, 2000, 5000 ವ್ಯೂಸ್ನ ಪಡ್ಕೊಳ್ಳೋ ಅಂಥದ್ದು. ಎಲ್ಲ ವೀಡಿಯೋಗಳಿಗೂ ಒಂದೇ ರೀತಿ ವ್ಯೂಸ್ ಬರೋದಿಲ್ಲ. ಅದರಲ್ಲೂ ನಮ್ಮಂಥ ಸಣ್ಣ ಯೂಟ್ಯೂಬರ್ ಚಾನಲ್ಸ್ಗಳಿಗಂತೂ ಒಂದೇ ರೀತಿ ವ್ಯೂಸ್ ಬರೋದಿಲ್ಲ. ಸೊ ಬಂದಿರೋ ವ್ಯೂಸ್ಗಾದರೂ ಅಮೌಂಟ್ ಕರೆಕ್ಟಾಗಿ ಜನ್ರೇಟ್ ಆಗ್ತಿದೆಯಾ? ನಿಜವಾಗ್ಲೂ ಇಲ್ಲ. ನಾನು ನಿಜವಾಗ್ಲೂ ಸ್ಕ್ರೀನ್ ರೆಕಾರ್ಡ್ನ ಹಾಕ್ತೀನಿ, ನೀವು ನೋಡ್ಬೋದು. ಎಷ್ಟು ಕಡಿಮೆ ಅಮೌಂಟ್ ರಿಸೀವ್ ಆಗಿದೆ ಅಂದರೆ ತುಂಬಾ ಕಡಿಮೆ ಅಮೌಂಟ್ ರಿಸೀವ್ ಆಗಿದೆ. 1.5K views ಬಂದಿರೋವಂಥದ್ದು ಅಷ್ಟು ಈಸಿ ಅಲ್ಲ. 1.5K views ಬರುವಂಥದ್ದು ಮಿನಿಮಮ್ 60 ಅವರ್ಸ್ ಆ ವಿಡಿಯೋಯಿಂದನೇ ಕಂಪ್ಲೀಟ್ ಆಗಿದೆ. ಆದರೂ ಅಲ್ಲಿ ಜನ್ರೇಟ್ ಆಗಿರೋ ಅಮೌಂಟ್ ಬಂದು ಬರೀ ಜಸ್ಟ್ 6 ಪೈಸೆ ಅಷ್ಟೇ. ನೀವು ನಂಬಲ್ಲ ನಿಜವಾಗ್ಲೂ. ಬೇಕಾದ್ರೆ ನಾನು ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ, ನೀವು ನೋಡ್ಕೋಬೋದು. ಜಸ್ಟ್ 6 ಪೈಸೆ, 60 ಪೈಸೆನೂ ಅಲ್ಲ, ಜಸ್ಟ್ 0.06 ಅಂದರೆ 6 ಪೈಸೆ ಅಷ್ಟೇ ಜನ್ರೇಟ್ ಆಗಿದೆ 1.5 ವ್ಯೂಸ್ಗೆ. ಅಂದರೆ 1000 ವ್ಯೂಸ್ಗೆ ಬರೀ 6 ಪೈಸೆ ಜನ್ರೇಟ್ ಆಗಿದೆ. ನಿಜವಾಗ್ಲೂ ನೋಡಿ ತುಂಬಾ ಬೇಜಾರಾಯಿತು ನನಗೆ. ಯಾಕೆ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಎಲ್ಲ ವೀಡಿಯೋಗಳಿಗೂ ಅದೇ ರೀತಿ ಆಗುತ್ತಾ ಅನ್ನೋದು ಗೊತ್ತಿಲ್ಲ. ಹೇಗೆ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋದು ಅನ್ನೋದು ನನಗೆ ತಿಳಿತಿಲ್ಲ. ಆಲ್ರೆಡಿ ಯೂಟ್ಯೂಬವ್ರಿಗೆ ಮೆಸೇಜ್ ಹಾಕಿದ್ದೀನಿ, ಅವ್ರ ಕಡೆಯಿಂದ ಇನ್ನೂ ಏನೂ ರಿಪ್ಲೈ ಬಂದಿಲ್ಲ. ಸೊ ರಿಪ್ಲೈ ಬಂದಾಗ ತಿಳಿಸ್ತೀನಿ.
ಸೊ ಇದೇ ರೀತಿ ಮುಂದೆ ಕಂಟಿನ್ಯೂ ಆಯಿತು ಅಂತ ಅಂದರೆ $1 ಮಾಡೋಷ್ಟೊತ್ತಿಗೆ ನಾನು ಒಂದು ವರ್ಷ ತೊಗೋಬೇಕಾಗತ್ತೆ. ಜಸ್ಟ್ ನೀವು ಥಿಂಕ್ ಮಾಡಿ, ಜಸ್ಟ್ 1500 ವ್ಯೂಸ್ಗೆ ಜಸ್ಟ್ 6 ಪೇಸೆ ಅಂದರೆ ಎಲ್ಲಿ ಹೋಗಬೇಕು ನಾವು $1 ಕಂಪ್ಲೀಟ್ ಮಾಡೋಕ್ಕೆ? ಯೂಟ್ಯೂಬ್ ಪೇಮೆಂಟ್ ತೊಗೊಳ್ಳೋದಂತೂ ಕನಸಿನ ಮಾತೆ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಯೂಟ್ಯೂಬ್ ಚಾನಲಲ್ಲಿ ಅರ್ನಿಂಗ್ ಮಾಡ್ತಾಯಿದ್ದೀರೋ ದಯವಿಟ್ಟು ಅವರು ಕೂಡ ಇದನ್ನು ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ನನ್ನ ರೀತಿ ನಿಮಗೂ ಪ್ರಾಬ್ಲಮ್ ಆಗಿರೋ ದಯವಿಟ್ಟು ಯೂಟ್ಯೂಬ್ ಚಾನಲ್ಗೆ ಮೆಸೇಜ್ ಹಾಕಿ ಅಂತ ಹೇಳ್ತೀನಿ. ಈಸಿ ಅಲ್ಲ ಗಾಯ್ಸ್, 1,000 1,500 ವ್ಯೂಸ್ ಅನ್ನೋದು ತುಂಬ ಈಸಿ ಅಲ್ಲ. ಸೊ ಅದಕ್ಕೂ ನಾವು ಕಷ್ಟಪಟ್ಟಿರ್ತೀವಲ್ವ, ಅದಕ್ಕೆ ಬರಬೇಕಾಗಿರೋಂಥ ಅಮೌಂಟ್ ಕರೆಕ್ಟಾಗಿ ಬಂದರೆ ಓಕೆ. ಮೊದಲೇ ನಮ್ಮಂಥ ಸಣ್ಣ ಯೂಟ್ಯೂಬರ್ಸ್ಗಳಿಗೆ ವ್ಯೂಸು, ಆ್ಯಡ್ ರೆವಿನ್ಯೂ ಎಲ್ಲ ಕಡಿಮೆ ಬರ್ತಾ ಇರುತ್ತೆ. ಅಂಥದ್ರಲ್ಲಿ ಈ ರೀತಿ ಆಗಿಬಿಟ್ರಂತೂ ನಿಜವಾಗ್ಲೂ ತುಂಬ ಬೇಜಾರಾಗೋಗುತ್ತೆ. ಇದೆ ಮುಂದೆ ಹಾಕೋ ಎಲ್ಲ ವೀಡಿಯೋಗಳಿಗೂ ಇದೇ ರೀತಿ ಆಯಿತು ಅಂದರೆ ನಾನು ರಿಯಲಿ ಯೂಟ್ಯೂಬ್ನ ಸ್ಟಾಪ್ ಮಾಡ್ತೀನಿ. ಇಷ್ಟು ಕಡಿಮೆ ಅಮೌಂಟ್ ಜನ್ರೇಟ್ ಆಗುತ್ತೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಸೊ ಇದಕ್ಕೆ ಸೊಲ್ಯೂಷನ್ ಏನು ಅನ್ನೋದು, ಸೊ ಇದಕ್ಕೆ ಸೊಲ್ಯೂಷನ್ ಕೂಡ ಹುಡುಕ್ತಾ ಇದ್ದೀವಿ. ಯೂಟ್ಯೂಬಿಂದ ರಿಪ್ಲೈ ಬಂದಿದ ತಕ್ಷಣ ಏನಾಯಿತು ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಫಸ್ಟ್ ನಾನು
ಪ್ರತಿಯೊಬ್ಬರು ಯೂಟ್ಯೂಬ್ ಮಾಡೋದೇ ಅರ್ನಿಂಗ್ ಮಾಡಬೇಕು ಅಂತ ಹೇಳಿ, ಬಟ್ ಆ ಅರ್ನಿಂಗಲ್ಲೇ ಮೋಸ ಆಗ್ತಿದೆ ಅಂದಾಗ ಎಷ್ಟು ಬೇಜಾರಾಗುತ್ತೆ ಹೇಳಿ. ಇವಾಗ ನಾನು ತೋರಿಸ್ಕೊಡ್ತೀನಿ. ನಾನು ಈ YT ಸ್ಟುಡಿಯೋನ ಆನ್ ಮಾಡ್ಕೊಳ್ತಾ ಇದ್ದೀನಿ. YT ಸ್ಟುಡಿಯೋಗೆ ಹೋಗಿ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು, ಈ ವಿಡಿಯೋ ನಾನು ಕ್ಲಿಕ್ ಮಾಡ್ಕೊಳ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ವ್ಯೂಸ್ ಬಂದು 1.5K views ಇದೆ. ಇಂಪ್ರೆಷನ್ ಬಂದು ಕೂಡ ಜಾಸ್ತಿನೇ ಇದೆ. ಆ್ಯಾವ್ರೇಜ್ ವ್ಯೂ ಡ್ಯೂರೇಷನ್ ಕೂಡ ಜಾಸ್ತಿನೇ ಇದೆ. ನೆಕ್ಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ಲ, 72.4 hours watch hours complete ಆಗಿದೆ ನನ್ನ ಈ ಒಂದು ವಿಡಿಯೋಯಿಂದನೇ. ಸೊ ಇದು ಈ ಒಂದು ವಿಡಿಯೋಯಿಂದನೇ 13 ಸಬ್ಸ್ಕ್ರೈಬರ್ ಕೂಡ ಆಗಿದ್ದಾರೆ. ಈಗ ನಾನು ಸಿಂಪಲ್ಲಾಗಿ ರೆವಿನ್ಯೂ ಟ್ಯಾಬ್ ಮೇಲೆ ಹೋಗ್ತೀನಿ. ನೋಡ್ತಿದ್ದೀರಲ್ಲ ಎಷ್ಟು ಕಡಿಮೆ ಅಮೌಂಟ್ ಬಂದಿದೆ ಅಂತ ಹೇಳಿ. 1,500 ವ್ಯೂಸ್ಗೆ ಜಸ್ಟ್ 7 ಪೇಸೆ ರುಪೀಸ್ ಅಷ್ಟೇ ರಿಸೀವ್ ಆಗಿರೋವಂಥದ್ದು. ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಇದು ನೋಡಿದಾಗಂತೂ, ನಂಗೆ ಅಳುನೇ ಬರುತ್ತೆ. ಲೈಕ್ ಮೂವ್ ಮಾಡ್ತೀನಿ, ನೀವು ನೋಡ್ಬೋದು. ನೋಡಿ, 1.4K views, 1,000 ವ್ಯೂಸ್ಗೆ ಜಸ್ಟ್ 5 ಪೇಸೆ ಪೇ ಮಾಡ್ತಾರಂತೆ ಯೂಟ್ಯೂಬರು ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ನೋಡಿ, revenue per 1K views 5 paise. So 1.4K ವ್ಯೂಸ್ಗೆ 7 ಪೇಸೆ. ಈ ರೀತಿ ಆದರೆ ನಾವು ಅರ್ನಿಂಗ್ ಅನ್ನೋದು ಹೇಗೆ ಮಾಡೋಕ್ಕೆ ಸಾಧ್ಯ ಹೇಳಿ? ನಮಗೆ ಬರ್ತಿರೋ ವ್ಯೂಸೇ ಕಡಿಮೆ, ಜೊತೆಗೆ ಯೂಟ್ಯೂಬರ್ ಕೊಡ್ತಾರೋ ಅಮೌಂಟ್ ಕೂಡ ಇನ್ನೂ ಕಡಿಮೆ. ಅದರಲ್ಲಿ ಈ ರೀತಿಯ ಪ್ರಾಬ್ಲಮ್ ಆಗೋಯ್ತು ಅಂತಂದರೆ ನಾವು ನಿಜವಾಗ್ಲೂ ಯೂಟ್ಯೂಬಲ್ಲಿ ಅರ್ನಿಂಗ್ ಅನ್ನೋದು ಮಾಡೋಕ್ಕಾಗೋದಿಲ್ಲ. ಸೊ ನಿಮಗೂ ನಿಮಗೂ ಈ ರೀತಿ ಆಗಿದೆಯಾ ಅಂತ ಹೇಳಿ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಳ್ಳೋದ್ರಿಂದ ಏನೂ ಲಾಸ್ ಆಗೋಲ್ಲ. ಅಕಸ್ಮಾತ್ ನಿಮ್ಗೇನಾದರೂ ಈ ರೀತಿ ಆಗಿದರೆ ನೀವು ಖಂಡಿತ ಯೂಟ್ಯೂಬರ್ಗೆ ಹೋಗಿ ಮೆಸೇಜ್ ಹಾಕಿ, ಈ ರೀತಿ ನನ್ನ ಚಾನಲಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ. ಅವ್ರು ಸೊಲ್ಯೂಷನ್ ಏನಾದರೂ ಕೊಡ್ಬೋದು. ನಾನು ಇವಾಗ ಮೆಸೇಜ್ ಹಾಕಿದ್ದೀನಿ, ಇನ್ನೂ ಏನೂ ರಿಪ್ಲೈ ಬಂದಿಲ್ಲ. ರಿಪ್ಲೈ ಬಂದಿದ ತಕ್ಷಣ ಕೂಡ ನಾನು ನಿಮ್ಮ ಜೊತೆ ತಿಳಿಸ್ಕೊಡ್ತೀನಿ.
ಕೊಡ್ತೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.